ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಮಲ್ಲಿ ಭೂಮಿ ವಿರುದ್ಧ ತಿರುಗಿ ಬಿದ್ದಿದ್ದಾರೆ, ಅತ್ತ ಕಡೆ ಶಕುಂತಲಾ ಜಯದೇವ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಜಯದೇವ್ ಕೂಡ ಇಲ್ಲಿ ಶಕುಂತಲಾ ವಿರುದ್ಧ ತಿರುಗಿ ಬೀಳ್ತಾರ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭೂಮಿ ಮತ್ತು ಗೌತಮ ಇಬ್ಬರು ಕೂಡ ಮಲ್ಲಿನ ಹೇಗಾದರೂ ಮಾಡಿ ಮನಸ್ಸಲ್ಲಿರೋ ಮಾತನ್ನು ಹೊರಗಡೆ ತರಿಸ್ಬೇಕು ಅಂತ ಹೇಳಿ ವೆಯ್ಟ್ ಮಾಡ್ತಿದ್ದಾರೆ. Because ಇಲ್ಲಿ ಭೂಮಿ ಕಾಲೇಜ್ಗೆ ಹೋದಾಗ ಮಲ್ಲಿ ಯಾವುದೋ ಹುಡುಗನ ಜೊತೆ ಸುತ್ತುತ್ತಿದ್ದಾಳೆ, ಕಾಲೇಜ್ಗೂ ಕೂಡ ಹೋಗದೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಜೊತೆಗೆ ಭೂಮಿ ಮುಂದೆನೆ ಮಲ್ಲಿ ಒಂದು ಹುಡುಗನ ಜೊತೆ ಹೋಗ್ತಾರೆ. ಇದನ್ನು ನೋಡ್ದಂಥ ಭೂಮಿಗೆ ಅನ್ಸುತ್ತೆ ಖಂಡಿತವಾಗ್ಲೂ ಮಲ್ಲಿ ಆ ಹುಡುಗನ ಪ್ರೀತಿಯಲ್ಲಿ ಬಿದ್ದಿದ್ದಾಳೆ ಅಂತ. ಅದೇ ಕಾರಣಕ್ಕೆ ಆಕೆಯ ಒಂದು ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ತಿಳ್ಕೊಬೇಕು ಅಂತ ಗೌತಮ್ ಜೊತೆ ಮಾತಾಡ್ದಂಥ ಭೂಮಿ ಹೇಗಾದರೂ ಮಾಡಿ ಸತ್ಯ ಬಾಯ್ ಬಿಡಿಸ್ಬೇಕಲ್ಲ ಅಂದಾಗ ಮದುವೆ ಒಂದು ಪ್ರಪೋಸಲ್ ಇಡೋಣ, ಆಗ ಅವಳು ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ರೆ ಮನಸ್ಸಿನ ಮಾತನ್ನು ಬಿಚ್ಚು ಬಿಚ್ಚಿ ನಮ್ಮ ಮುಂದೆ ಇರ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಮಲ್ಲಿ ಬರುವುದನ್ನೇ ಕಾಯ್ತಿರ್ತಾರೆ ಇಲ್ಲಿ ಗೌತಮ್ ಮತ್ತು ಭೂಮಿ. ಮಲ್ಲಿ ಬರ್ತಿದ್ದಾಗನೇ ಇಲ್ಲಿ ನಮ್ಮ ಗೌತಮ್ ಅವರು ಒಂದು ಹುಡುಗನ ನೋಡಿದಾರಂತೆ. ಹುಡುಗ ತುಂಬ ಚೆನ್ನಾಗಿದ್ದಾನೆ, ನಿನ್ನ ಜಾತಕ ಕೂಡ ಕೊಟ್ಟಿದ್ವಿ, ಜಾತಕ ಅಂತೂ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಜೊತೆಗೆ ನಿನ್ನ ಫೋಟೋ ಕೂಡ ನೋಡಿ ಅವರು ನಿನ್ನನ್ನು ಮದುವೆ ಆಗಬೇಕು ಅಂತ ತುಂಬ ಇಷ್ಟಪಟ್ಟಿದ್ದಾರೆ, ಒಳ್ಳೆ ಹುಡುಗ, ಒಳ್ಳೆ ಸಂಬಂಧ, ಏನು ಹೇಳ್ತೀಯ ಮಲ್ಲಿ ಅಂತ ಹೇಳಿದಾಗ, ಅಯ್ಯೋ ಈಗ ತಾನೇ ಮೇನ್ಸ್ ಅದ, ಮೇನ್ಸ್ ಇಟ್ಕೊಂಡು ಯಾರಾದರೂ ಮದುವೆ ಆಗೋಕೆ ಹೋಗ್ತಾರಾ ಅಂತ ಮಲ್ಲಿ ಹೇಳ್ತಾರೆ. ಮೇನ್ಸ್ ಇದ್ರೆ ಏನಂತೆ, ಎಕ್ಸಾಮ್ಗೆ ಎಕ್ಸಾಮ್ ಎಲ್ಲ ಪರವಾಗಿಲ್ಲ ಬಿಡು, ಏನೂ ಪ್ರಾಬ್ಲಮ್ ಆಗೋದಿಲ್ಲ, ನೀನು ಓದ್ತಿದ್ಯಾ ಅಂತ ಹೇಳಿದ ತಕ್ಷಣ ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿ ಆಗೋಯ್ತು ಗೊತ್ತಾ, ನೀನು ಓದಿಸ್ತೇ ಓದಿಸ್ತೀನಿ ಅಂತ ಕೂಡ ಹೇಳಿದ್ರು ಗೊತ್ತಾ ಅಂತ ಭೂಮಿ ಮತ್ತು ಗೌತಮ್ ಹೇಳ್ತಾರೆ. ತದನಂತರ ಈ ಕಡೆ ಮಲ್ಲಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಆದರೂ ಅಕ್ಕವ್ರೆ ಅಂತ ಹೇಳಿ ಹೇಳಿದಾಗ, ಯಾಕೆ ಮಲ್ಲಿ, ಯಾಕೆ ನೀನು ಹೇಳಿದ್ದ ಅಲ್ವಾ ನಾನು ಮತ್ತು ಗೌತಮ್ ಒಂದಾದ ನಂತರ ಖಂಡಿತ ನಾನು ಮದುವೆ ಆಗ್ತೀನಿ ಅಂತ, ಈಗ ನಾವಿಬ್ಬರು ಒಂದಾಗಿದ್ದೀವಿ ತಾನೆ ಅಂದಮೇಲೆ ನೀನು ಮದುವೆ ಆಗ್ಬೋದಲ್ವಾ ಅಂತ ಹೇಳ್ತಾರೆ. ಸರಿಯಾ ಆಯಿತು ಬಿಡಿ, ನೀವು ಹೇಗೆ ಹೇಳ್ತೀರೋ ಹಾಗೆ ಅಂತ ಹೇಳಿ ಮಲ್ಲಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಭೂಮಿ ಮತ್ತು ಗೌತಮ್ಗೆ ಅನಿಸುತ್ತೆ, ಈಗ ಎಲ್ಲಿಂದ ಹುಡುಗ ತರೋದಪ್ಪ, ನಾವು ಸುಮ್ಮನೆ ಅವಳ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಬೇಕು, ಯಾರನ್ನಾದ್ರೂ ಪ್ರೀತಿಸ್ತಿದ್ರೆ ಹೇಳ್ತಾಳೆ ಅಂತ ಅನ್ಕೊಂಡು ಈ ರೀತಿ ಡೌ ಮಾಡಿದ್ರೆ ನಿಜವಾಗ್ಲೂ ಓಕೆ ಅಂತ ಹೇಳ್ಬಿಟ್ಲಲ್ಲ, ಏನು ಮಾಡೋದು ಅಂತ ಇಬ್ರು ಕೂಡ ತಲೆ ಕೆಡಿಸ್ಕೊಂಡ್ಬಿಡ್ತಾರೆ. ಇತ್ತ ಕಡೆ ಜಯದೇವ್ ಇಡೀ ಕಂಪ್ನಿನ ಬೀದಿಗೆ ತರ್ತಿದ್ದಾರೆ. ಕಂಪ್ನಿನ ನಿಜಕ್ಕೂ ಕೂಡ ಜಯದೇವ್ ಕೈಯಿಂದ ಕಿತ್ಕೊಳ್ಳೇಬೇಕು ಅಂತ ಶಕುಂತಲಾ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಇದೇ ರೀತಿ ಜಯದೇವ್ ಕೈಯಲ್ಲಿ ಕಂಪ್ನಿ ಮುಂದುವರೆದ್ರೆ ಖಂಡಿತವಾಗ್ಲೂ ಕಂಪ್ನಿ ಬರ್ಬಾದಾಗತ್ತೆ, ನಾವು ಎಲ್ಲರೂ ಕೂಡ ಬೀದಿಗೆ ಬರ್ಬೇಕಾಗತ್ತೆ ಅಂತ ಯೋಚನೆ ಮಾಡಿದಂಥ ಶಕುಂತಲಾ ಅವರು ಜಯದೇವ್ನ ಬಂದು ತರಾಟೆಗೆ ತಗೋತಾರೆ. ಏನು ಜೈ, ನೀನು ಮಾಡಿರೋ ಕೆಲಸಕ್ಕೆ ಕಂಪ್ನಿನ ಲಾಸಲ್ಲಿ ಹೋಗ್ತಿದೆ, ಏನು ಮಾಡಬೇಕು, ನೀನು ಇದೇ ರೀತಿ ನಡ್ಸ್ಕೊಂಡು ಹೋದರೆ ಕಂಪ್ನಿನ ನಾನು ಟೇಕ್ ಓವರ್ ಮಾಡಬೇಕಾಗತ್ತೆ, ಅದು ಮಾಡಬಾರ್ದು ಅಂದರೆ ನೀನು ಅಚ್ಚುಕಟ್ಟಾಗಿ ಕಂಪ್ನಿನ ನಡ್ಸ್ಕೊಂಡು ಹೋಗಬೇಕಾಗತ್ತೆ. ಏನು ಅಂದ್ಕೊಂಡಿದ್ಯಾ, ಜಸ್ಟ್ ಗೌತಮಲ್ಲಿರೋ ಒಂದು ಟೆನ್ ಪರ್ಸೆಂಟ್ನ ನೀನು ರೂಢಿಸ್ಕೊಂಡೆ ನಿನ್ಗೆಲ್ಲೋ ಹೋಗ್ಬಿಡ್ತೀಯ, ಅದನ್ನು ಬಿಟ್ಟು ಈ ರೀತಿಯಾಗಿ ಯಾಕೆ ನಡ್ಕೋತಾ ಇದೆಯಾ ಬೇಜವಾಬ್ದಾರಿ ಥರ, ನಿಜವಾಗ್ಲೂ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನಾನು ಕಂಪ್ನಿನ ಟೇಕ್ ಓವರ್ ಮಾಡಿಬಿಡ್ತೇನೆ ಅಷ್ಟೇ ಅಂತ ಹೇಳಿ ಶಕುಂತಲಾ ಹೋಗ್ತಾರೆ. ಈ ಕಡೆ ದಿಯಾ ಅಂತೂ ಸೂಪರ್ಬ್, ಇಬ್ಬ ಮಗ ಮತ್ತು ಅಮ್ಮನ ನಡುವೆ ಒಂದು ಬೆಂಕಿ ಕಿಡಿ ಹಚ್ಚೋಕೆ ಒಳ್ಳೆ ಸಮಯ ಸಿಕ್ಕಿದೆ. ಇದೇ ಸಮಯವನ್ನು ಯೂಸ್ ಮಾಡಿಕೊಂಡು ಅಮ್ಮ ಮಗನ್ನ ದೂರ ಮಾಡಬೇಕು ನಾನು, ಅಂತ ಹೇಳಿ ದಿಯಾ ಕೂಡ ಯೋಚನೆ ಮಾಡ್ತಿದ್ದಾರೆ. ಇದರ ನಡುವೆ ಮಲ್ಲಿ ಆ ಹುಡುಗನ ಮನೆಗೆ ಹೋಗಿರ್ತಾಳೆ. ಆ ಹುಡುಗನ ಮನೆಯಲ್ಲಿ ಗೌತಮ್ ಫೋಟೋ ಕೂಡ ಇರತ್ತೆ. ಫೋಟೋವನ್ನ ನೋಡ್ದಂತ ಮಲ್ಲಿ, ಏನಪ್ಪಾ ಇದು, ಗೌತಮ್ ಭಾವನ್ ಫೋಟೋ ಇಲ್ಲದ, ಹಾಗಿದ್ರೆ ನಾನು ದಿವಾನ್ ಫ್ಯಾಮಿಲಿ ಹುಡುಗಿ ಅಂತ ಗೊತ್ತಾದ್ಮೇಲೆನೆ ಅವ್ನು ನನ್ನನ್ನು ಪ್ರೀತಿಸೋಕೆ ಶುರು ಮಾಡಿದ್ನ ಅಂತ ಅನ್ಸತ್ತೆ. ಅಷ್ಟರಲ್ಲಿ ಸುನೀಲ ಬರ್ತಾನೆ. ಏನಿದು, ಇವ್ರು ಯಾರು, ಇವ್ರ ಫೋಟೋ ಯಾಕೆ ನಿನ್ನ ಮನೇಲಿದೆ ಅಂತ ಹೇಳಿದಾಗ ಅವರು ಗೌತಮ್ ದಿವಾನ್ ಅಂತ ದೊಡ್ಡ ಬಿಸ್ನೆಸ್ ಮ್ಯಾನ್. ನಿಜಕ್ಕೂ ನಾನು ಇವತ್ತು ಈ ರೀತಿ ಇದ್ದೀನಿ ಅಂದರೆ ಅದಕ್ಕೆಲ್ಲ ಅವರೇನೇ ಕಾರಣ. ಅವ್ರು ಇಲ್ಲದೆ ಇದ್ದಿದ್ರೆ ನಾನು ಎಲ್ಲಿ ಇರ್ತಿದ್ನೋ, ಏನಾಗಿರ್ತಿದ್ನೋ. ನನ್ನಂಥ ಎಷ್ಟು ಸಾವಿರಾರು ಮಕ್ಕಳಿಗೆ ನಿಜಕ್ಕೂ ಕೂಡ ನೆರವಾಗಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಇವರನ್ನ ಫೋಟೋ ಇಟ್ಕೊಂಡು ಪೂಜಿಸ್ಬೇಕಾಗತ್ತೆ. ಇವತ್ತು ನನಗೆ ಆದರ್ಶ ಅಂದರೆ ಅದು ಇವರೇನೆ. ನಾನು ಇದ್ರೆ ಹೀಗಿರಬೇಕು, ಆದರೆ ಹೀಗಾಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಇವರೇ ನನಗೆ ಐಡಲ್ ಅಂತ ಹೇಳಿ ಹೇಳ್ತಾರೆ. ಮನಸ್ಸು ಕನ್ನಡಿ ಅಂತ ಹೇಳ್ತಾರಲ್ವ, ಅದೇ ರೀತಿಯಾಗಿ ನೋಡಿ. ಜೊತೆಗೆ ನನ್ನ ಮನೆ ಹೇಗಿದೆ, ಮನೆ ಕೂಡ ಮನಸ್ಸಿನ ಒಂದು ಕನ್ನಡಿ ಇದ್ದಂತಲ್ವಾ, ಹೇಗಿದೆ ಹೇಳಿ ಅಂತ ಹೇಳಿ ಸುನೀಲ್ ಹೇಳಿದಾಗ ಇತ್ತ ಕಡೆ ಮಲ್ಲಿ ಭಾವನ್ ಫೋಟೋ ಇಟ್ಕೊಂಡಿದ್ದಾನೆ ಅಂದರೆ ಖಂಡಿತ ಇವನು ಭಾವನ ಆಲೋಚನೆಗಳನ್ನ ಗೌರವಿಸ್ತಾನೆ ಅಂದಮೇಲೆ ಖಂಡಿತವಾಗ್ಲೂ ಇವನು ಒಳ್ಳೆ ಹುಡುಗಾನೇ ಅನ್ಸುತ್ತೆ ಅಂತ ಮಲ್ಲಿ ಅನ್ಕೋತಾರೆ. ತದನಂತರ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಕೊನೆಗೂ ಕೂಡ ಇಲ್ಲಿ ಮಲ್ಲಿ ಸುನೀಲನ್ಗೆ ಫಿದಾ ಆಗ್ಬಿಟ್ಟಿದ್ದಾರೆ. ತದನಂತರ ಆತ ಕಡೆ ಆನಂದ್ ಅವರು ಆಶ್ರಮಕ್ಕೆ ಹೋಗಿರ್ತಾರೆ. ಆಶ್ರಮಕ್ಕೆ ಹೋಗಿದ್ದೆ ಆ ಮಕ್ಕಳು ಡಿ ಎನ್ ಇಲ್ಲಿ ಭೂಮಿ ಮತ್ತು ಗೌತಮ್ ಡಿ ಎನ್ಗೆ ಮ್ಯಾಚ್ ಆಗಿರೋದಿಲ್ಲ. ಆ ವಿಷಯ ಹೇಳೋದಕ್ಕೆ ಗ ಆಶ್ರಮದವರು ಕೂಡ ಹಿಂದೇಟು ಹಾಕ್ತಿದ್ದಾರೆ. ಗೌತಮ್ ಭೂಮಿಗೆ ಇನ್ನೂ ಕೂಡ ವಿಷಯ ಮುಟ್ ಮುಟ್ಟಿಲ್ಲ, ಬಟ್ ಆನಂದ್ ಆ ವಿಷಯವನ್ನ ತಿಳ್ಕೊಂಡಿದ್ದಾರೆ. ಅದೇ ಒಂದು ವಿಷಯನ ಇಲ್ಲಿ ಭಾಗ್ಯಮ್ಮ ಅಜ್ಜಿ ಎಲ್ಲರ ಮುಂದೆ ಕೂಡ ಹೇಳ್ತಿದ್ದಾರೆ. ಇಲ್ಲಿ ಆಶ್ರಮಕ್ಕೆ ಹೋಗಿದೆ, ಅಲ್ಲಿ ಗೆಳೆಯ ಡಿ ಎನ್ ಎ ಮಕ್ಕಳು ಯಾವುದಕ್ಕೂ ಕೂಡ ಮ್ಯಾಚ್ ಆಗ್ತಿಲ್ಲ. ಈ ವಿಷಯ ಏನಾದರೂ ಗೆಳೆಯ ಮತ್ತು ಅದಕ್ಕೆ ಗೊತ್ತಾದರೆ ತುಂಬ ವಿಚಾರ ಮಾಡ್ಕೋತಾರೆ. ಹೇಗೆ ವಿಷಯ ತಿಳಿಸೋದು ಅಂತಲೇ ಅರ್ಥ ಆಗ್ತಿಲ್ಲ. ಒಂದು ಮಗು ಬಂದರೆ ಅವರ ಒಂದು ಕುಟುಂಬ ಕಂಪ್ಲೀಟ್ ಆಗಿಬಿಡತ್ತೆ, ಸ್ವರ್ಗಕ್ಕೆ ಕಿಚ್ಚು ಹಚ್ಚಂತ ಸರ್ವಜ್ಞ ಅನ್ನೋ ರೀತಿ ಆಗತ್ತೆ. ಬಟ್ ಏನು ಮಾಡೋದು, ಆ ಮಗು ಸಿಗ್ತಾ ಇಲ್ವಲ್ಲ ಅಂದಾಗ ಅದೇ ಅಲ್ವಾ ಜೀವನ, ಕೆಲವೊಮ್ಮೆ ಹೀಗೆ ಆಗ್ತಾ ಇರತ್ತೆ. ಆದರೆ ಆ ವಿಶ್ವನ ಮುಟ್ಟಿಸ್ಬೇಕಲ್ವಾ, ನೀನೇ ಮುಟ್ಟಿಸ್ಬೇಡು ಅಂದಾಗ ಹೇಗೆ ನಾನು ಮುಟ್ಟಿಸ್ಲಿ, ಅನಾಥಾಶ್ರಮದವರೇ ಮುಟ್ಸೋಕೆ ಹಿಂದೇಟಾಗ್ತಿದ್ದಾರೆ, ಹೇಗೆ ಮುಟ್ಸೋದು ಅಂತ ಯೋಚನೆ ಮಾಡ್ತಿದ್ದಾರೆ. ಅಂಥದ್ರಲ್ಲಿ ನಾನು ವಿಷಯನ ಮುಟ್ಸೋದು ತುಂಬಾ ಕಷ್ಟ ಆಗ್ತದೆ ಅಂತ ಕೂಡ ಹೇಳ್ತಾರೆ. ಈ ಕಡೆ ಅಜ್ಜಿ ಅದು ಯಾಕೆ ಆ ರೀತಿಯೆಲ್ಲ ಅನ್ಕೋತಾ ಇದ್ರ, ಆ ಮಗು ಸಿಕ್ಕದೇ ಇರ್ಬೋದು, ಆದರೆ ಮಿಂಚು ಮಗು ಸಿಕ್ಕಿದೆ ಅಲ್ವಾ, ಆ ಮಗುನೇ ದತ್ತು ತಗೊಂಡು ತಮ್ಮ ಮಗಳು ಅಂತಾನೆ ಬೆಳೆಸಬಹುದಲ್ವಾ. ದೇವರು ಒಂದು ಕೊಟ್ಟಿದ್ದಾನೆ ಅಂದರೆ ಇನ್ನೊಂದನ್ನು ಅದರ ಮುಖಾಂತರ ಫುಲ್ಫಿಲ್ ಮಾಡ್ತಿದ್ದಾನೆ ಅಂತಾನೆ ಅಲ್ವಾ ಅರ್ಥ ಅಂತ ಕೂಡ ಇಲ್ಲಿ ಅಜ್ಜಿ ಹೇಳ್ತಾರೆ. ಆ ಕಡೆ ಗೌತಮ ಮಲ್ಲಿ ಬಳಿಗೆ ಹೋಗ್ತಾರೆ. ಮಲ್ಲಿ ತುಂಬ ಯೋಚನೆ ಮಾಡ್ತಿರ್ತಾರೆ. ಯಾಕೆ ಮಲ್ಲಿ, ಮದುವೆ ಇಷ್ಟ ಇಲ್ವಾ ನಿನಗೆ, ಯಾಕೆ ಯಾರನ್ನಾದ್ರೂ ಪ್ರೀತಿ ಮಾಡಿದ್ಯಾ ಅಂತ ಹೇಳಿದಾಗ ಇಲ್ಲಪ್ಪ ಆ ರೀತಿ ಏನಿಲ್ಲ ಅಂತಾರೆ. ಮತ್ತೆ ಯಾಕೆ ತುಂಬ ಸಪ್ಪಗಿದ್ಯಾ ಅಂದಾಗ ಮದುವೆ ಅನ್ನೋ ಮಾತು ಕೇಳಿದ್ರೆ ತುಂಬ ಅಂದರೆ ತುಂಬ ಭಯ ಶುರುವಾಗ್ಬಿಡತ್ತೆ. ನನ್ನ ಬದುಕಲ್ಲಿ ಆದಂತಹ ಘಟನೆಗಳು ಎಲ್ಲವೂ ಕೂಡ ಕಣ್ಮುಂದೆ ಬರುತ್ತೆ, ಅದೇ ಕಾರಣಕ್ಕೋಸ್ಕರ, ಅದಕ್ಕೆ ಹೊರತಾಗಿ ಬೇರೆ ಏನೂ ಇಲ್ಲ ಭಾವ ಅಂತ ಹೇಳ್ತಾರೆ. ಆದರೂ ಕೂಡ ನಿನ್ನ ಮನಸ್ಸಲ್ಲಿ ಯಾರನ್ನಾದ್ರೂ ಪ್ರೀತಿ ಮಾಡ್ತಿದ್ರೆ ಹೇಳು, ಪ್ರೀತಿ ಮಾಡೋದೇನು ತಪ್ಪಲ್ಲ, ಅದಾಗತ್ತೆ ಅಂತ ಗೌತಮ ಹೇಳಿದಕ್ಕೆ ಇಲ್ಲ, ಆ ರೀತಿ ಇದ್ದಿದ್ರೆ ಖಂಡಿತ ನಾನು ಹೇಳಿರ್ತಿದ್ದೆ ನಿಮಗೆ, ಆ ರೀತಿ ಏನೂ ಇಲ್ಲ ಅಂತ ಹೇಳಿ ಮಲ್ಲಿ ಹೇಳ್ತಾರೆ. ಸರಿ ಆಯ್ತಮ್ಮ ಅಂತ ಹೇಳಿ ಗೌತಮ್ ತಿಳಿಸ್ತಾರೆ. ಇತ್ತ ಕಡೆ ಜಯದೇವ್ಗೆ ಭೇಟಿ ಮಾಡುವುದಕ್ಕೆ ಪಿ ಎ ಬರಬೇಕಾಗತ್ತೆ ಕಂಪ್ನಿ ಫೈಲ್ ತೊಗೊಂಡು, ಬಟ್ ಇಷ್ಟೊತ್ತಾದರೂ ಕೂಡ ಬಂದಿರುವುದಿಲ್ಲ. ಹಾಗಾಗಿ ಇಲ್ಲಿ ಜಯದೇವ್ ಕಂಪ್ನಿ ಫೈನ್ ತೊಗೊಂಡು ಯಾಕೆ ಬಂದಿಲ್ಲ ಅಂತ ಮ್ಯಾನೇಜರ್ಗೆ ಕಾಲ್ ಮಾಡ್ತಾರೆ. ಇಲ್ಲ ಸರ್, ನಾನು ಬರ್ತಿದ್ದೆ, ಬಟ್ ಶಕುಂತಲಾ ಮೇಡಮ್ ಅವರು ಯಾವುದೇ ಕಾರಣಕ್ಕೂ ಅವನಿಗೆ ತಲುಪಿಸ್ಬೇಡ, ನನ್ನ ಹತ್ರ ತೊಗೊಂಡು ಬಾ ಅಂತ ಹೇಳಿದರು. ಹಾಗಾಗೇ ನಾನು ತೊಗೊಂಡು ಬರಲಿಲ್ಲ ಅಂತ ತಿಳಿಸ್ತಾರೆ. ಏನು ಹಾಗಿದ್ರೆ ಅಮ್ಮ ಏನಾದರೂ ಕಂಪ್ನಿನ ಹ್ಯಾಂಡ್ ಓವರ್ ಮಾಡೇ ಬಿಟ್ಲ? ಶಟ್, ಏನು ಮಾಡಲಿ ನಾನು, ನಿಜಕ್ಕೂ ಕೂಡ ನಂಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ವಲ್ಲ ಅಯ್ಯೋ ಅಂತ ಹೇಳಿ ಜಯದೇವ್ ಸಿಡದು ಹೇಳ್ತಿದ್ದಾರೆ, ತತ್ತರಿಸ್ತಿದ್ದಾರೆ. ಇದರ ನಡುವೆ ಮಲ್ಲಿ ಕಾಲೇಜಿಗೆ ಬರ್ತಾಳೆ. ಕಾಲೇಜಿಗೆ ಬರ್ತಿದ್ದಾಗೆ ಫ್ರೆಂಡ್ ಏನೇ ನಿಮ್ಮ ಅಕ್ಕ ನಿಮ್ಮನ್ನ ತರಟೆಗೆ ತಗೊಂಡ್ರ ಅಂದಾಗ, ಯಾಕೆ ಏನಾಯಿತು ಅಂದಾಗ, ನಿನ್ನೆ ನಮ್ಮ ಫ್ರೆಂಡು ನೀನು ಮತ್ತು ಸುನಿಲ್ ಲವ್ ಮಾಡ್ತಿದ್ಯಾ ಅನ್ನೋ ವಿಷಯನ ತಿಳಿಸಿದ್ದಾರೆ, ಅದಕ್ಕೋಸ್ಕರನೇ ಅಷ್ಟೇ ನಿಮ್ಮ ಅದಕ್ಕೆ ನಿಮ್ಮ ಅಕ್ಕ ಕಾಲೇಜಿಗೆ ಬಂದಿದ್ರು ಅಂದಾಗ ಮಲ್ಲಿಗೆ ತುಂಬ ಬೇಜಾರಾಗತ್ತೆ. ಯಾಕೆ ಅಕ್ಕ ಅವರು ಈ ರೀತಿ ಮಾಡಿದ್ರು, ಕಾಲೇಜಿಗೆ ಬಂದು ನನ್ನನ್ನು ಡಿಟೆಕ್ಟಿವ್ ಆಗಿ ಕಂಡುಹಿಡಿಯೋ ಕೆಲಸ ಏನಿತ್ತು ಅವ್ರಿಗೆ ಅಂತ ಕೋಪ ಮಾಡ್ಕೊಂಡಿದ್ದೆ. ಭೂಮಿ ಹತ್ರ ಬಂದಿದ್ದೆ, ಅಕ್ಕವ್ರೆ ನೀವು ಯಾಕೆ ನನ್ನನ್ನೇ ಕೇಳ್ಬೋದಿತ್ತಲ್ವ, ನಿಮ್ಗೇನಾದರೂ ಡೌಟ್ ಇದ್ದಿದ್ರೆ ಅದನ್ನು ಬಿಟ್ಟು ನೀವು ಯಾಕೆ ಕಾಲೇಜಿಗೆ ಬಂದು ನನ್ನಿಂದ ಗೂಢಾಚಾರಿಕೆ ಮಾಡಬೇಕಾಗಿತ್ತು ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ಅದು ಹಾಗಲ್ಲ ಮಲ್ಲಿ, ನೀನು ಆಲ್ರೆಡಿ ಮೋಸ ಹೋಗಿದೆ, ಮತ್ತೆ ನಿನ್ನ ಬದುಕಲ್ಲಿ ಯಾರೂ ಕೂಡ ಮೋಸ ಹೋಗಬಾರ್ದು, ನಿನ್ನ ಬದುಕು ಅಚ್ಚುಕಟ್ಟಾಗಿರಬೇಕು, ಯಾವುದೇ ರೀತಿ ನಿನಗೆ ತೊಂದರೆ ಆಗಬಾರ್ದು ಅನ್ನೋ ಒಂದೇ ಕಾರಣದಿಂದ ನಾನು ಅಷ್ಟು ಕಾಳಜಿ ಮಾಡಿದ್ದು ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಜಯದೇವ್ ಅಮ್ಮನ ಹೋಗಿ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಕೂಡ ಇಲ್ಲಿ ಶಕುಂತಲಾ ಕಂಪನಿನ ಟೇಕ್ ಓವರ್ ಮಾಡಿದ್ದೆ ಇಲ್ಲಿ ಜಯದೇವ್ ಬೀದಿಗೆ ಬಿದ್ರ, ಇಲ್ಲಿ ಜಯದೇವ್ನೇ ಮನೆಯಿಂದ ಆಚೆ ಹಾಕಿದ್ರೆ ಶಕುಂತಲಾ, ಅಥವಾ ಶಕುಂತಲಾನೇ ಆಚೆ ಹಾಕಿಬಿಟ್ರೆ ಜಯದೇವ್? ಏನಾಯಿತು ಏನು ಕತೆ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.